ಮತ್ತೆ ನಮಗೆ ಈ ಪೂಜ್ಯರು ನನಗೆ ದಯಪಾಲಿಸಿದ್ದಾರೆ, ನನ್ನ ಮೇಲೆ ಕರುಣೆ ತೋರಿಸಿ ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ನಾನು ಬಂದು ಹೋಗಿದ್ದ ಜಾಗನೇ ಇದೆಲ್ಲ. ತೋಂಟದಾರ್ಯ ಮಠ ಅಂದ್ರೆ ಮುಂಡರಗಿ, ಡಂಬಳ, ಗದಗ ಇವೆಲ್ಲ ತಿರುಗಾಡಿದೆ. ನೀವೆಲ್ಲರೂ ಪರಿಚಿತರೇ ಇದ್ದೀರಿ. ಆದರೆ ವಿಶೇಷವಾಗಿ ನಾನು ಇವತ್ತು ವೇದಿಕೆ ಮ್ಯಾಗ ಬಂದಿದ್ದೀನಿ ಇಷ್ಟೇ ಅನ್ನುವಂಥ ಮಾತನ್ನು ಹೇಳಿ, ಪರಿವರ್ತನೆ ಅನ್ನೋದೇನು ಗೊತ್ತೈತಲ್ಲ ನಿಮಗೆ. ನಾವು ಜಗತ್ತನ್ನು ವೀಕ್ಷಣೆ ಮಾಡಲ್ಲ, ನಮ್ಮ ಕಣ್ಣ ಬರೀ ನಮ್ಮ ಕೌಟುಂಬಿಕ ಜೀವನ, ಸಾಮಾಜಿಕ ಜೀವನದೊಳಗೆ ಮುಳುಗುತ್ತೀವಿ. ಜಗತ್ತನ್ನು ನೋಡಬೇಕು ನಾವು. ಜಗತ್ತಿನೊಳಗೆ ಎಲ್ಲವೂ ಪರಿ ಪರಿವರ್ತನೆ ಆಗ್ತಾವೆ. ಮಣ್ಣು ಮಣ್ಣಾಗಿರುವುದಿಲ್ಲ, ಕಲ್ಲಾಗ್ತದೆ. ಕಲ್ಲು ಕಲ್ಲಾಗಿರುವುದಿಲ್ಲ, ಕಬ್ಬಿಣ ಆಗ್ತದೆ. ಕಬ್ಬಿಣ ಕಬ್ಬಿಣ ಆಗಿರುವುದಿಲ್ಲ, ತಾಮ್ರ, ಹಿತ್ತಾಳಿ, ಬೆಳ್ಳಿ, ಬಂಗಾರ, ವಜ್ರ ಸತೆ ಆಗ್ತದೆ ನೋಡಿ ಮಣ್ಣ. ಮತ್ತು ಅಷ್ಟಕ್ಕೆ ಅದಕ್ಕೆ ಪ್ರ ಪ್ರಜ್ಞಾ ಇದ್ದಾಗ ನಾವು ಯಾಕೆ ಪರಿವರ್ತನೆ ಆಗಬಾರ್ದು? ಯಾಕೆ ಆಗಬಾರ್ದು? ಮನುಷ್ಯ ಮನಸ್ಸು ಮಾಡಿದರೆ, ಸಾಧನೆ ಮಾಡಿದರೆ ಎಲ್ಲವೂ ಸಾಧ್ಯ. ಆದರೆ ನಾವು ಸಾಧನೆಗೆ ತೊಡಗಿಸೋದಿಲ್ಲ ಅಷ್ಟೇ. ಇವತ್ತಿನ ವಿಷಯ ಸಟಸ್ಥಲ ಅನ್ನೋದು ನಾನು ಮೂವತ್ತೈದು ವರ್ಷದವರೆಗೆ ಅಭ್ಯಾಸ ಮಾಡಿದಂಥ ವಿಷಯ ಅದು. ಮೊಟ್ಟ ಮೊದಲಿಗೆ ಪೂಜ್ಯರ ಪಾದಕ್ಕೆ ಬಿದ್ದಾಗ ಅವರೊಂದು ಮೊದಲನೇ ಪುಸ್ತಕ ಕೊಟ್ಟಿರೋದೇ ಸಟಸ್ಥಲದ ಪುಸ್ತಕ. ಅದು ಸಟಸ್ಥಲ, ಅದೇ ಪುಸ್ತಕ ಆಶೀರ್ವಾದ ಮಾಡಿದರು. ಅದರಲ್ಲಿ ಭಕ್ತಸ್ಥಲ, ಮಾಯಸ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ ಅಂತ ಆರು ಸ್ಥಳಗಳು ಇರ್ತಾವೆ. ಇಷ್ಟೇ ಇರುವುದಿಲ್ಲ, ಅದರೊಳಗೆ ಮತ್ತೆ ಉಪಸ್ಥಳಗಳಂತ ಬರ್ತಾವೆ. ಭಕ್ತಸ್ಥಳೊಳಗೆ ಪಿಂಡಸ್ಥಳ, ಪಿಂಡ ಜ್ಞಾನಸ್ಥಳ, ಸಂಸಾರ ಹೇಯಸ್ಥಳ, ಗುರು ಕಾರುಣ್ಯ ಸ್ಥಳ, ಲಿಂಗ ಧಾರಣ ಸ್ಥಳ, ವಿಭೂತಿ ಧಾರಣ ಸ್ಥಳ, ರುದ್ರಾಕ್ಷಿ ಧಾರಣ ಸ್ಥಳ, ಪಂಚಾಕ್ಷರಿ ಜಪಸ್ಥಳ. ಅದಾದ ನಂತರ ಅಲ್ಲಿಗೆ ಭಕ್ತ ಆಕ ನೋಡಿ. ಭಕ್ತ ಎಲ್ಲರಾಗಲ್ಲ. ಆ ಭಕ್ತ ಆದ ಮೇಲೆ ಭಕ್ತ ಮಾರ್ಗ ಕ್ರಿಯಾಸ್ಥಳ, ಭಕ್ತ ಮಾರ್ಗ ಕ್ರಿಯಾಸ್ಥಳ, ಆಮೇಲೆ ಚತುರ್ವಿಧ ಸಾರಾಯ ಸ್ಥಳ ಅಂತ ಬರ್ತದೆ, ತ್ರಿವಿಧ ಸಂಪತ್ತು ಸ್ಥಳ ಅಂತ ಬರ್ತಾವೆ. ಅದನ್ನು ಅಭ್ಯಾಸ ಮಾಡಬೇಕು ನಾವು. ನಾವು ಮಾಡುವುದಿಲ್ಲ. ಅವು ಅಂತರ್ಮುಖ ಕರ್ಕೊಂಡೋಗಿ ಅಂತರಂಗದ ಅನುಸಂಧಾನ ಮಾಡಲಿಕ್ಕೆ ಅವು ಪ್ರೇರೇಪಿಸ್ತಾವು ಪ್ರೇರೇಪಿಸ್ತಾವು.
ಅದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಾಗ ಈ ಸಟಸ್ಥಲ ಸಾರಾಂಶ ಎಷ್ಟು ಅದ್ಭುತ ಆಯಿತು ಅಂತೇಳಿ ನಮಗೆ ಅನಿಸ್ತದೆ. ಇಡೀ ಜಗತ್ತಿನೊಳಗೆ ಪರಮಾತ್ಮನನ್ನು ಹೊರಗೂ ಒಳಗೂ ಸಾಕಾರ ನಿರಾಕಾರವಾಗಿ ತೋರಿಸಿಕೊಟ್ಟವರು ಯಾರಂದರೆ ಬಸವಾದಿ ಪ್ರಮಥರು. ನೆನಪಿರಲಿ ನಿಮಗೆ. ಅವರಂದರು ಆಯಮಾತ್ಮ ಬ್ರಹ್ಮ ಅಂದ್ರು ಅವರು, ಅಹಂ ಬ್ರಹ್ಮಾಸ್ಮಿ ಅಂದರು, ತತ್ವಂ ಮಸಿ ಅಂದರು, ಪ್ರಜ್ಞಾನಂ ಬ್ರಹ್ಮ ಅಂದರು, ಈಶ್ವರ ಸರ್ವಭೂತಾನಾಂ ಅರ್ಧೇಶೇ ಅರ್ಜುನ ಅಂದರು. ಆದರೆ ಯಾರಿಗೂ ತಿಳಿಲಿಲ್ಲ, ಅದು ಯಾರಿಗೂ ತಿಳಿಲಿಲ್ಲ. ಆಯಮಾತ್ಮ ಬ್ರಹ್ಮ, ಹೌದು ನನ್ನೊಳಗೆ ಆತ್ಮ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ, ಆದ್ರೆ ತೋರ್ಸಕ್ಕೆ ಬೇಕಲ್ರಿ, ಬೇಕು ಬೇಡ್ರಿ. ಅದನ್ನು ನಮ್ಮ ಶರಣರು ಭಾಳ ಸಲೀಸಾಗಿ ಕಲ್ಲೊಳಗೆ ಒಣ್ಣುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪ ಉಂಟು. ಏನಂದರು? ಸರ್ವ ಸರ್ವಾಂತರ್ಯಾಮಿಯಾಗಿರಲು ತೋರಬಲ್ಲ ಗುರ ಸುಳಿಯನು ನೋಡ ಕೂಡಲ ಸಂಗಮ ದೇವ ಅಂತಾರವರು. ಉದಾಹರಣೆ ಕೊಡ್ತಾರವರು. ಕಲ್ಲಿನೊಳಗೆ ಬಂಗಾರ ಐತಿ ಖರೆ, ಆದ್ರೆ ಆ ಬಂಗಾರ ಕಾಣಬೇಕಾದ್ರೆ ಹಂಗೆ ಆಗುದಿಲ್ಲ, ಅದು ಬಡಿಬೇಕದ, ಪುಡಿ ಪುಡಿ ಮಾಡ್ಬೇಕು, ಪುಡಿ ಪುಡಿ ಮಾಡ್ಬೇಕು, ಕಾಯಿಸ್ಬೇಕು, ಕಾಯಿಸ್ಬೇಕು, ಬೆಂಕಿಯಾಗ ಹಾಕಿ ಕಾಯಿಸಿ ಕಾಯಿಸಿ ಮತ್ತೆ ಬಡದು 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 ಮಾಡಿದ ಮ್ಯಾಗ ಆ ಬಂಗಾರ ಕಾಣಿಸ್ತದೆ. ಹಂಗಾಕೈತನಮ್ಮ? ಹೇಳ್ಬೋದು ಕಲ್ಲಿನೊಳಗೆ ಬಂಗಾರ ಐತಂತ, ಹೇಳಿದ ಮಾತ್ರಕ್ಕೆ ಕಲ್ಲಿನೊಳಗೆ ಬಂಗಾರ ಕಾಣ್ತದೇನು? ಕಾಣುವುದಿಲ್ಲ. ಮರದೊಳಗೆ ಅಗ್ನಿ ಐತಿ, ನೂರು ವರ್ಷ ಕಟ್ಟಿಗೆ ಹಂಗೆ ಇಟ್ಟರು ಕೂಡ ಬೆಂಕಿ ಎಂದು ಕಾಣುವುದಿಲ್ಲ. ಅವರು ಆತ್ಮಾತ್ಮ ಬಂದು ಅಂದರು, ನನ್ನ ದೇವರೊಳಗೆ ಆತ್ಮ ಐತಿ, ಆತ್ಮ ಐತಿ ಖರೇ, ಕಟ್ಟಿಗೆ ಒಳಗೆ ಬೆಂಕಿ ಐತಿ, ನೂರು ಸಲ ಸಾವಿರ ಸಲ ಹೇಳಿದ್ರು ಬೆಂಕಿ ಪ್ರಕಟ ಆಗುವುದಿಲ್ಲ. ಅದನ್ನು ಇವರೇನು ಮಾಡಿದ್ರಂದ್ರೆ ಹಾಲಿನೊಳಗೆ ತುಪ್ಪ ಐತಂದರು. ಹಾಲಿನೊಳಗೆ ತುಪ್ಪ ಆಗಬೇಕಂದ್ರೆ ಕಾಸ್ಬೇಕು, ಎಪ್ಪ ಹಾಕ್ಬೇಕು, ಮೊಸರು ಕಡಿಬೇಕು, ಬೆಣ್ಣೆ ತೆಗಿಬೇಕು, ಕಾಯಿಸ್ಬೇಕು, ಹೌದಲ್ರಿಪ್ಪ? ಆವಾಗ ತುಪ್ಪ ಪ್ರಕಟ ಆಗ್ತದೆ ಅನ್ನೋದನ್ನು ದೃಷ್ಟಾಂತಪೂರ್ವಕವಾಗಿ ಶರಣರು ತೋರಿಸ್ಕೊಡ್ತಾರು. ಏನು ತೋರಿಸ್ಕೊಡ್ತಾರು? ದೃಷ್ಟಾಂತಪೂರ್ವವಾಗಿ. ಮರದೊಳಗೆ ಅಗ್ನಿ ಐತಂತೇಳಿ ನೀವು ನೂರು ವರ್ಷ ಕಟ್ಟಿಗೆ ಒಳಗೆ ಹುಡುಕಾಡಿದ್ರು ಬೆಂಕಿ ಸಿಗುವುದಿಲ್ಲ. ಆ ಕಟ್ಟಿಗೆ ಒಳಗೆ ಬೆಂಕಿ ಕಾಣಬೇಕಂದ್ರೆ ಹೊರಗೆ ಸ್ವಲ್ಪ ಬೆಂಕಿ ಹಚ್ಚಬೇಕಾಗ್ತದೆ. ಏನು ಮಾಡ್ಬೇಕಾಗ್ತೈತ್ರಿ? ಹಚ್ಬೇಕು ಬೇಡ್ರಿ.
ಕಟ್ಟಿಗೆ ಒಳಗೆ ಒಳಗಿನ ಬೆಂಕಿ ಕಾಣಬೇಕಾದ್ರೆ ಹೊರಗೆ ಸ್ವಲ್ಪ ಬೆಂಕಿ ಹಚ್ಚಿದಾಗ ಈ ಬೆಂಕಿ ಆ ಬೆಂಕಿ ಕೂಡಿ ಕಟ್ಟಿಗೆ ಮರಿ ಆಗ್ತದೆ, ಬೆಂಕಿ ಒಂದಾಗ್ತದೆ. ಅದನ್ನೇ ನಮ್ಮ ಶರಣರು ತೋರಿಸಿಕೊಟ್ರು. ಹಂಗನ್ನುವಂಥ ಕಟ್ಟಿಗೆ ದೇಹದೊಳಗೆ ಆತ್ಮ ಅನ್ನುವಂಥ ಬೆಂಕಿ ಐತಿ, ಆದ್ರೆ ನೂರು ವರ್ಷ ನೂರು ಜನ್ಮ ಆದರೂ ಕೂಡ ಬೆಂಕಿ ಕಾಣುವುದಿಲ್ಲ ತಮ್ಮ. ಅದಕ್ಕೊಂದು ಲಿಂಗ ಅನ್ನುವಂಥ ಹೊರಗಿನ ಬೆಂಕಿ ಹಚ್ಚಿದ್ರೆ ಈ ಲಿಂಗ ನಿನ್ನಂಗಕ್ಕೆ ಆಲಿಂಗನವಾಗಲಿಕ್ಕೆ ನೀಲಿಂಗ ನಿನ್ನ ಮೈಲಿಂಗವೆಂದೇವನೋಳು ಕೀಲಿಸಿದ ಗುರುವೇ ಕೃಪೆಯಾಗು. ಎಂಥ ಅದ್ಭುತ ರೀ ಅದು, ಎಂಥ ಅದ್ಭುತ. ದೇವರನ್ನ ಮತ್ತೆ ಎಲ್ಲಿ ಹುಡುಕಬೇಡ್ರಿ. ಅಖಂಡ ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣವಾಗಿರುವಂಥ ಗೋಳಕಾಕಾರವಂಥ ಆ ಲಿಂಗ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಅದನ್ನು ಧರಿಸಿಕೊಂಡು ನೋಡ್ತಾ ನೋಡ್ತಾ ಹೋದರೆ ಜಗದಗಲ ಮುಗಿಲಗಲವಾಗಿರುವಂಥ ಪರಮಾತ್ಮ ನಿಮ್ಮ ಕರಸ್ಥಳಿಗೆ ಬಂದು ಚುಳುಕಾದ್ರಿ ಅಂತ ತೋರಿಸಿಕೊಡ್ತಾರಂದರೆ ಇದಕ್ಕಿಂತ ಯಾವುದು ಮಾರ್ಗದರ್ಶನ ಬೇಕು ನಮಗೆ? ಯಾಕಮ್ಮ, ಯಾಕ್ರಿಪ್ಪ? ಹೌದಲ್ರಿ? ಸತ್ಯ ದರ್ಶನ ಅಂತಾರೆ ಇದಕ್ಕೆ. ಈಗ ಸಟ್ ಸ್ಥಳ ಅಂದರೆ ಏನು ಅನ್ನೋದು ನಾವು ಸ್ವಲ್ಪ ಅವಲೋಕನ ಮಾಡಿಕೊಳ್ಳೋಣ. ಸಟ್ ಅಂದರೆ ಆರು, ಸಟ್ ಅಂದರೆ ಆರು, ಸ್ಥಳ ಅಂದರೆ ಪರಮಾತ್ಮನ ಇರುವಿಕೆ. ಸ್ಥಳ ಅಂದರೆ ಬೇರೆ ಅಲ್ಲ, ಪರಮಾತ್ಮ ಅಂದರೆ ಬೇರೆ ಅಲ್ಲ. ಆರು ಸ್ಥಳದೊಳಗೆ ಅವ ಇರ್ತಾನನ್ನೋದಕ್ಕೆ ಸಟ್ ಸ್ಥಳ ಅಂತಾರೆ. ಸಟ್ ಸ್ಥಳ ಅಂದರೆ ಪರಮಾತ್ಮನು ಆರು ಸ್ಥಾನಗಳಲ್ಲಿ ಇರ್ತಾನೆ ಅನ್ನೋದಕ್ಕೆ ಬಸವಣ್ಣನವರು ಹೇಳ್ತಾರೆ, ಅಪ್ಪ ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರಂದ್ರವರು. ಪ್ರಣವ ರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರಂತ ಅವ್ರು ಹೇಳ್ತಾರೆ. ನೀವು ಕೇಳಿರಿ. ಪ್ರಣವ ಅಂದರೆ ಓಂಕಾರ, ಓಂಕಾರ ಅಂದರೆ ಬೇರೆ ಅಲ್ಲ, ಪರಮಾತ್ಮ ಅಂದ್ರೆ ಬೇರೆ ಅಲ್ಲ ಅಂತ ಹೇಳ್ತಾರೆ ಅವರು. ಆರೂಢ ಅಂದರೆ ಒಂದರೊಳಗೊಂದು ಬೆರಿತಿರುವುದಂತ ಅರ್ಥ. ಪ್ರಣವ ಅಂದ್ರೇ ಅವ, ಅವ ಅಂದರೆ ಪ್ರಣವ. ಪ್ರಣವಾರೂಢನು ಪ್ರಣವ ಸ್ವರೂಪನು, ಬೇರೆ ಅಲ್ಲವೇ ಅಲ್ಲ.
ಮತ್ತು ಪ್ರಣವ ಪ್ರಕೃತಿ ಸಂಜ್ಞನ್. ಪ್ರಕೃತಿ ಅಂದರೆ ಪಂಚಭೂತಗಳು. ಪ್ರಕೃತಿ ಅಂದರೆ ಪಂಚಭೂತಗಳು ಬೇರೆ ಅಲ್ಲ, ಪ್ರಣವ ಬೇರೆ ಅಲ್ಲ. ಅದರೊಳಗೆ ಅವಿನಾಭಾವ ಸಂಬಂಧವಾಗಿದೆ. ಆ ಎರಡೂ ಕೂಡಿದಾಗ ಆರು ಅಂಗಗಳಾಕ್ಕಂಥವ್ರು. ಎಷ್ಟು? ಷಡಂಗ ಅಂದರೆ ಆರು ಅಂಗಗಳು, ಪರಮಾತ್ಮನ ಆರು ಅಂಗಗಳು. ಆ ಆರು ಅಂಗಗಳಿಗೇ ಅವರು ಪೃಥ್ವ್ಯಾಂಗ, ಜಲಾಂಗ, ಅಗ್ನ್ಯಾಂಗ, ವಾಯುವ್ಯಾಂಗ, ಆಕಾಶಾಂಗ, ಆತ್ಮಾಂಗ ಅಂತಾರೆ ಅವರು. ಷಡಂಗ ಅಂದ್ರೆ ಹಿಂಗದು. ಏನಮ್ಮ ಷಡಂಗ ಅಂದ್ರೆ ಗೊತ್ತಲ್ಲ, ಆರು ಅಂಗದೊಳಗೆ ಅವ ಇರ್ತಾನಂತ ನೋಡ್ರಿ. ಅದು ಬಿಟ್ಟ ಇಲ್ಲವೇ ಇಲ್ಲ ಅವ. ಇದನ್ನು ಭಾಳ ಅಭ್ಯಾಸಪೂರ್ಣವಾಗಿ ಅವರು ನಮಗೆ ಉದಾಹರಣೆ ಸಹಿತ ಕೊಡ್ತಾರವರು. ಅದು ನಾವು ಅಭ್ಯಾಸದಿಂದ ನೋಡಬೇಕಾಗ್ತದೆ, ಕಣ್ಣು ತೆರೆದು ನೋಡಬೇಕಾಗ್ತದೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಅಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಕೈ ಹಿಡಿದೆತ್ತಿಕೊಂಡ ಅಂತ ಹೇಳ್ತಾರೆ ಬಸವಣ್ಣನವರು. ನಮಗೆ ಉದಾಹರಣೆ ಕೊಡ್ತಾರವರು. ನೀವೆಲ್ಲ ರೈತರಿದ್ದೀರಿ, ನಿಮಗೆಲ್ಲ ಗೊತ್ತಿದೆ. ಒಂದು ಬೀಜ ಇರ್ತದೆ, ಬೀಜನೊಳಗೆ ತುಂಡು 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 ಮಾಡಿದರೂ ಅದ್ರಾಗ ಏನೂ ಕಾಣೋದಿಲ್ಲ, ಏನೇನೂ ಕಾಣೋದಿಲ್ಲ. ಆ ಬೀಜ ಭೂಮಿಯೊಳಗೆ ಇಟ್ಟ ಸ್ವಲ್ಪ ನೀರು ಹಾಕಿದ್ರೆ ಮೊಟ್ಟ ಮೊದಲಿಗೆ ಅದು ಅಂಕುರಗೊಳ್ಳುತ್ತದೆ. ಅಂಕುರಗೊಂಡಾಗ ನೀವು ನೋಡ್ತಿರೋ ಇಲ್ಲವೋ ಗಮನಿಸ್ತಿರೋ ಇಲ್ಲವೋ ಗೊತ್ತಿಲ್ಲ, ಎರಡು ಟಿಸಿಲಾಗ್ತದೆ, ಮೇಲೆ ಒಂದು ಎಲಿ ಬರ್ತದೆ. ನೋಡಬೇಕು ನೀವನ್ನು, ಜಗತ್ತಿನ ವಿಸ್ಮಯ ಅದು. ಎರಡು ಟಿಸಿಲು ಬರ್ತಾವು, ಮೇಲೆ ಒಂದು ಎಲಿ ಬರ್ತದೆ. ಹೇಳ್ತೀರಿ, ಒಂದನೇದು ಎಲಿ ಬರ್ತದ, ಬೇರು ಕೆಳಗೋಗ್ತದೆ. ಬೇರು ಕಾಣೋದಿಲ್ಲ, ಎಲಿ ಕಾಣುತ್ತದೆ. ಪಕ್ಕ ಪಕ್ಕ ಹೌದ್ರಿ? ಬೇರು ಕಾಣೋದಿಲ್ಲ, ಎಲೆ ಕಾಣುತ್ತದೆ. ಬೇರೆ ಇಲ್ದೇ ಎಲೆಗೆ ಬೆಳೆಯೋಕೆ ಸಾಧ್ಯ ಇಲ್ಲ. ಬೇರಿನ ಆಧಾರ ಮೇಲೆ ಎಲೆ ಮ್ಯಾಗ ಬರ್ತದೆ. ಇದು ಒಂದನೇ ಹಂತ. ಎರಡನೇದು ರೆಂಬೆ, ಮೂರನೇದು ಮೊಗ್ಗು, ನಾಲ್ಕನೇದು ಹೂವು, ಐದನೇದು ಕಾಯಿ, ಆರನೇದು ಅಣ್ಣ. ಆರಾದಿಲ್ಲ. ಇಲ್ಲೇನು ಮಜಾ ಆತಂದ್ರೆ, ಮೊದಲು ಬೀಜಿತ್ತು, ಗಿಡ ಕಾಣಲಿಲ್ಲ. ಬೀಜಿತ್ತು, ಗಿಡ ಕಾಣಲಿಲ್ಲ. ಈಗ ಗಿಡ ಆಯ್ತು, ಬೀಜ ಕಾಣಲಿಲ್ಲ. ನೋಡ್ರಿ ಎಷ್ಟು ಮಜಾ ಆಯ್ತು ನೋಡ್ರಿ, ಮಜಾ ಐತಲ್ರಿ, ಭಾಳ ಆಶ್ಚರ್ಯ ಐತಿ. ಆದರೂ ಸತ್ಯ ಇದು, ಸತ್ಯ ಇದು. ಗೊತ್ತಾಯ್ತಿಲ್ರಿ? ಈ ಆರು ಹಂತಗಳೊಳಗೆ ಹಣ್ಣಾಗ್ತದಲ್ಲ, ಹಣ್ಣಾದ ಮೇಲೆ ಅದು ಗಿಡವನ್ನು ಬಿಡ್ತದೆ. ಏನು ಮಾಡ್ತದೆ? ಯಾವುದೇ ಒಂದು ಹಣ್ಣು ಪಕ್ವಗೊಂಡ ಮೇಲೆ ಗಿಡವನ್ನು ಬಿಟ್ಟು ಬಿಡ್ತದೆ. ಅದು ಬಿಟ್ಟಾಗ ಯಾಕೆ ಬಿಡ್ತದಂತ ಕೇಳಿದರೆ ಅದರೊಳಗೆ ಬೀಜ ಇರ್ತದೆ. ಏನಿರ್ತದೆ? ಆವಾಗ ಖಾತ್ರಿ ಅದಕ್ಕೆ, ಇನ್ನು ನಿಂದು ನನಗೆ ಅವಶ್ಯಕತೆ ಇಲ್ಲ. ನೋಡ್ರಿ ಹಣ್ಣಿಗೆ ಎಷ್ಟು ಪ್ರಜ್ಞಾ. ಹೌದು, ಹಣ್ಣಿಗೆ ಎಷ್ಟು ಪ್ರಜ್ಞಾ ಆಯ್ತು ನೋಡ್ರಿ. ನಿಂದೇನೈತಲ್ಲ ಎಲೆ, ರೆಂಬೆ, ಮೊಗ್ಗು, ಹೂವು, ಕಾಯಿ, ಹಣ್ಣೆಲ್ಲ ನನ್ನೊಳಗೈತಿ, ಇನ್ನು ನಿಂದು ಬಿಟ್ಟು ಬಿಡ್ತಿ. ಹಿಂಗೈತೆ ನೋಡ್ರಿ ಪರಮಾತ್ಮಂದು ಜೀವಾತ್ಮಂದು ಹಿಂಗೈತೆ ನೋಡ್ರಿ. ಅದು ಸಟಸ್ಥಲ ಅಂದ್ರೆ ಹಿಂಗೆ ಗೊತ್ತಾಯ್ತಿಲ್ರಮ್ಮ? ಹಾಂ, ಏನು ಈ ಮೂರು ಅಂಕುರಗೊಳ್ತಾವಲ್ಲ, ಇದು ಓಂಕಾರದ ಪ್ರತೀಕ. ಋಣಾರುಣ ಅಂದ್ರಲ್ಲ, ಓಂಕಾರದೊಳಗೆ ಮೂರು ಅಕ್ಷರಗಳಿರ್ತಾವು. ಎಷ್ಟಿರ್ತಾವು? ಬರೀ ಓಂಕಾರ ಇರೋದಿಲ್ಲ ಅದು. ಅ, ಉ, ಮ. ಆ ಮೂರು ಕೂಡಿ ಬ್ರಹ್ಮಾಂಡದೊಳಗೆ ಜೀವ, ಜಗತ್ತು, ಈಶ್ವರ ಆಗ್ತದ. ಪಿಂಡಾಂಡದೊಳಗೆ ದೇಹ, ಪ್ರಾಣ, ಆತ್ಮ ಆಗ್ತೈತೆ ನೋಡ್ರಿ. ಎಷ್ಟು ಮಜಾ ಆಯ್ತು ನೋಡ್ರಿ. ಹೌದು ಹೌದು.